ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಈ ಸೇವೆಗಾಗಿಯೂ ಅವಕಾಶಕ್ಕಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂದೇಶ ಸಭೆಯ ನೈಜ ಚಿತ್ರಣವನ್ನು ಹಾಗೂ ಅದರ ಪಾರದರ್ಶಕತೆಯನ್ನು ಸ್ಪಷ್ಟವಾಗಿ ಪ್ರದರ್ಶಿಸಲಿಕ್ಕಿದೆ. ಅಂದರೆ ಇವತ್ತಿನ ಈ ಸತ್ಯ ಸಂದೇಶವು ಒಂದು ಕನ್ನಡಿಯಾಗಿ ಆದಿಸಭೆ ಹಾಗೂ ಇಂದಿನ ಸಭೆಗಳ ಪ್ರತಿಬಿಂಬವನ್ನು ನಿಮ್ಮೆಲ್ಲರ ಕಣ್ಮುಂದೆ ಸ್ಪಷ್ಟವಾಗಿ ಪ್ರದರ್ಶಿಸುತ್ತಾ, ಇಂದಿನ ಸಭೆಗಳು ಯಾವ ರೀತಿ ಇವೆ ಹಾಗೂ ನಾವು ಎಂಥ ಸಭೆಗಳಲ್ಲಿದ್ದೇವೆ ಎಂದು ಪರಿಶೀಲಿಸಿಕೊಳ್ಳಲು ಇವತ್ತಿನ ಈ ಸತ್ಯ ಸಂದೇಶ ಸತ್ಯವನ್ನು ಪ್ರಕಟಿಸುವುದು ಮಾತ್ರವಲ್ಲದೆ ಅದರೊಳಗೆ ಅಡಗಿರುವ ಮಾರ್ಮಿಕ ವಿಷಯಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸುವುದು ಮಾತ್ರವಲ್ಲದೆ ಸತ್ಯದ ತಿಳುವಳಿಕೆ ಜ್ಞಾನವನ್ನು ಇವತ್ತಿನ ಶುಭ ಸಂದೇಶ ನೀಡುವುದರ ಮೂಲಕ ಅನೇಕರ ಮನೋನೇತ್ರಗಳನ್ನು ತೆರೆಯುವುದಕ್ಕೆ ಹಾಗೂ ಇವತ್ತಿನ ಈ ಸತ್ಯ ಬೋಧನೆ ಅನೇಕರನ್ನು ಬಿಡುಗಡೆ ಮಾಡಲು, ಸತ್ಯದ ಮಾರ್ಗದಲ್ಲಿ ನಡೆಸಲು ಮಾಡುವಂಥ ಈ ಚಿಕ್ಕ ಪ್ರಯತ್ನವೇ ಇವತ್ತಿನ ಚಿಕ್ಕ ಚೊಕ್ಕ ಸಂದೇಶವಾಗಿದೆ. ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂಥ ಭಾಗ ಅಪೊಸ್ತಲರ ಕೃತ್ಯಗಳು ಆರನೇ ಅಧ್ಯಾಯ. ಇವತ್ತಿನ ಸಂದೇಶ ಭಾಗದ ಹಿನ್ನೆಲೆಯನ್ನು ಒಂದು ಸಲ ನಾವೆಲ್ಲರೂ ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು ಆರನೇ ಅಧ್ಯಾಯ ಕೆಲವೊಂದು ವಚನಗಳನ್ನು ನಾವು ಧ್ಯಾನಿಸೋಣ. ಆ ದಿವಸಗಳಲ್ಲಿ ಶಿಷ್ಯರು ಹೆಚ್ಚುತ್ತಾ ಬರಲಾಗಿ ಅವರೊಳಗೆ ಗ್ರೀಕ್ ಭಾಷೆಯವರು ಇಬ್ರಿಯ ಭಾಷೆಯವರ ಮೇಲೆ ದಿನದಿನದ ಉಪಚಾರದಲ್ಲಿ ನಮ್ಮ ವಿಧವೆಯರನ್ನು ಸರಿಯಾಗಿ ಪರಾಂಬರಿಸುವುದಿಲ್ಲವೆಂದು ಗುಣುಗುಟ್ಟಿದರು. ಆಗ ಹನ್ನೆರಡು ಮಂದಿ ಅಪೊಸ್ತಲರು ಶಿಷ್ಯರ ಮಂಡಳಿಯನ್ನು ಕೂಡಿಸಿ, ನಾವು ದೇವರ ವಾಕ್ಯೋಪದೇಶವನ್ನು ಬಿಟ್ಟು ಉಪಚಾರ ಮಾಡುತ್ತಿರುವುದು ತಕ್ಕದಲ್ಲವಲ್ಲ. ಆದ್ದರಿಂದ ಸಹೋದರರೇ, ಸಂಭಾವಿತರೂ ಪವಿತ್ರಾತ್ಮ ಭರಿತರೂ ಜ್ಞಾನಸಂಪನ್ನರೂ ಆಗಿರುವ ಏಳು ಮಂದಿಯನ್ನು ನಿಮ್ಮೊಳಗಿಂದ ನೋಡಿ ಆರಿಸಿಕೊಳ್ಳಿರಿ ಎಂದರು. ಆಗ ಮಂಡಳಿಯವರು ಸಂಭಾವಿತರೂ ಪವಿತ್ರಾತ್ಮ ಭರಿತರೂ ಜ್ಞಾನಸಂಪನ್ನರೂ ಆಗಿರುವಂಥ ಏಳು ಮಂದಿಯನ್ನು ಆರಿಸಿ ಅಪೊಸ್ತಲರ ಮುಂದೆ ನಿಲ್ಲಿಸಿದರು. ಆಗ ಅಪೊಸ್ತಲರು ಅವರ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸಿ ಅವರನ್ನು ಆ ಕೆಲಸಕ್ಕೆ ನೇಮಿಸಿದರು.
ಹಾಗೂ ದೇವರ ವಾಕ್ಯ ಪ್ರಬಲವಾಯಿತು. ಶಿಷ್ಯರ ಸಂಖ್ಯೆ ಯೆರೂಸಲೇಮಿನಲ್ಲಿ ಬಹಳವಾಗಿ ಹೆಚ್ಚುತ್ತಾ ಬಂತು. ಇದು ಇವತ್ತಿನ ಸಂದೇಶ ಭಾಗಕ್ಕಾಗಿ ಆರಿಸಿಕೊಂಡಂಥ ವಾಕ್ಯ ಭಾಗ. ಈ ವಾಕ್ಯ ಭಾಗದಲ್ಲಿ ಉಲ್ಲೇಖಿಸಿದ ಹಾಗೆ ಸಭೆಯಲ್ಲಿ ಶಿಷ್ಯರ ಸಂಖ್ಯೆ ಹೆಚ್ಚುತ್ತಾ ಬಂತು. ಅಂಥ ಸಂದರ್ಭದಲ್ಲಿ ಸಭೆಯಲ್ಲಿ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಭಾಷಾಭೇದ ಉಂಟಾಯಿತು. ಗ್ರೀಕ್ ಭಾಷೆ ಹಾಗೂ ಇಬ್ರಿಯ ಭಾಷೆಯವರ ನಡುವೆ ಭಾಷಾಭೇದ ಉಂಟಾಯಿತು. ಯಾವಾಗ ಈ ಸಮಸ್ಯೆ ಸಭೆಯಲ್ಲಿ ತಲೆದೂರಿತೋ ಆಗ ಸಭೆಯಲ್ಲಿ ಉಪಚಾರ ಮಾಡುವಂಥ ಕಾರ್ಯವನ್ನು ಈ ಭೇದ ಭಾವ ಕೆಡಿಸಿತು. ಈ ಉಪಚಾರ ಕಾರ್ಯ ಯಾವಾಗ ಕೆಟ್ಟಿತೋ ಆಗ ಸಭೆಯ ವಿಧವೆಯರನ್ನು ಸರಿಯಾಗಿ ಪರಾಮರ್ಶಿಸಲಾಗಲಿಲ್ಲ. ಅಪೊಸ್ತಲರ ಸಭೆಯಲ್ಲಿ ಸಮಸ್ಯೆಯೊಂದು ಸಭೆಯ ಕಾರ್ಯವನ್ನು ಕೆಡಿಸಿದಾಗ ಅದನ್ನು ಸರಿಪಡಿಸಲು ಸಭೆಯೊಳಗೆ ತಲೆದೂರಿದ ಸಮಸ್ಯೆಗೆ ಪರಿಹಾರವಾಗಿ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರು ಆಗಿರುವಂಥ ಏಳು ಮಂದಿಯನ್ನು ಸಭೆ ಆರಿಸಿ ಸಮಸ್ಯೆಗೆ ಸೂಕ್ತ ಪರಿಹಾರವನ್ನು ಒದಗಿಸಿತು ಅಪೊಸ್ತಲರ ಸೇವಾ ಮಂಡಳಿ. ಅಪೊಸ್ತಲರ ತೀರ್ಮಾನ, ಆಯ್ಕೆ, ನೇಮಕಾತಿ ಸಮಸ್ಯೆಯನ್ನು ಸಂಪೂರ್ಣವಾಗಿ ಅಂತ್ಯ ಮಾಡಿತು. ಮತ್ತಾವತ್ತು ಆ ಸಮಸ್ಯೆ ಸಭೆಯೊಳಗೆ ಕಾಣಿಸಿಕೊಳ್ಳಲೇ ಇಲ್ಲ. ಯಾಕೆಂದರೆ ಪವಿತ್ರಾತ್ಮನ ಅಗ್ನಿ ಆಗ ತಾನೇ ತಲೆದೋರಿದಂಥ ಸಮಸ್ಯೆಯನ್ನು ಸಂಪೂರ್ಣವಾಗಿ ದಹಿಸಿ ಬೂದಿ ಮಾಡಿತು. ಆದಿಸಭೆಗಳಲ್ಲಿ ಕಂಡುಬಂದಂಥ ಮಾದರಿಕರವಾದಂಥ ಸೇವೆಗಳಲ್ಲಿ ಪವಿತ್ರಾತ್ಮನ ಸೇವೆ ಇವತ್ತು ನಮ್ಮೆಲ್ಲರ ಸಭೆಗಳಿಗೆ ಮಾದರಿಯಾಗಿದೆ. ಆದಿಸಭೆಗಳಲ್ಲಿ ಕಂಡುಬಂದಂಥ ಮತ್ತೊಂದು ಮಾದರಿಕರವಾದಂಥ ಸಂಗತಿ ತಮ್ಮೆಲ್ಲರ ಗಮನಕ್ಕೆ ಮತ್ತೊಂದು ಸರಿ ತರಲು ಬಯಸುತ್ತೇನೆ. ಅದೇನೆಂದರೆ, ಆದಿಸಭೆಯಲ್ಲಿ ಲೌಕಿಕ ಕಾರ್ಯವನ್ನು ಮಾಡಲಿಕ್ಕೆ, ಅಂದರೆ ಭೋಜನೋಪಚಾರ ಮಾಡಲಿಕ್ಕೆ ಆದಿಸಭೆ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರನ್ನು ಆಯ್ಕೆ ಮಾಡಿತು. ಆದರೆ ಇಂದಿನ ಸಭೆಗಳಲ್ಲಿ ಆತ್ಮೀಕ ಆಹಾರವಾದಂಥ ವಾಕ್ಯ ಉಪಚಾರ ಮಾಡಲಿಕ್ಕೆ ಸಭೆ ಎಂಥವರನ್ನು ಆಯ್ಕೆ ಮಾಡುತ್ತಿದೆ ಎಂಬುದನ್ನು ನಾವೆಲ್ಲರೂ ಇವತ್ತು ಪರಿಶೀಲಿಸಿಕೊಳ್ಳಬೇಕಾಗಿದೆ. ವಾಸ್ತವವಾಗಿ ಹೇಳಬೇಕಾದ್ರೆ ಇಂದಿನ ಸಭೆಗಳಲ್ಲಿ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರ ಸೇವೆ ಹುಡುಕಿದರೂ ಸಿಗೋದು ತುಂಬ ಅಪರೂಪವಾಗಿದೆ. ಇಂದಿನ ಸಭೆಗಳಲ್ಲೂ ಸೇವೆ ಮಾಡಲಿಕ್ಕೆ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರು ಅವಶ್ಯಕವಾಗಿ ಸೇವೆಗೆ ಬೇಕಾಗಿದ್ದಾರೆ. ಯಾಕೆಂದರೆ ಸಭೆಗಳಲ್ಲಿ ಹುಟ್ಟುತ್ತಿರುವಂತಹ ಭೇದ ಭಾವಗಳನ್ನು, ಸಮಸ್ಯೆಗಳನ್ನು ಪವಿತ್ರಾತ್ಮನ ಅಗ್ನಿಯಿಂದ ದಹಿಸಲು, ಅವುಗಳನ್ನು ಬೂದಿ ಮಾಡಲು ಹಾಗೂ ಸಭೆಯ ಪವಿತ್ರತೆಯನ್ನು ಕಾಪಾಡಲು ಹಾಗೂ ಒಂದು ಮಾದರಿಕರವಾದಂಥ ಸೇವೆಯನ್ನು ಮಾಡಲು ಇವತ್ತು ಸಹ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರು ಸಭೆಗಳಲ್ಲಿ ಮತ್ತೆ ಹುಟ್ಟಿ ಬರಬೇಕಾಗಿದೆ. ಇವತ್ತಿನ ಅನೇಕ ಸಭೆಗಳ ಪರಿಸ್ಥಿತಿ ವಾಸ್ತವವಾಗಿ ಹೇಳಬೇಕಾದರೆ ತುಂಬ ಶೋಚನೀಯವಾಗಿದೆ. ಸಭೆಯೊಳಗೆ ಸಮಸ್ಯೆಗಳು ಹುಟ್ಟಿ, ಸಮಸ್ಯೆಗಳಲ್ಲೇ ಜನರು ಜೀವಿಸಿ, ಕೊನೆಗೆ ಸಮಸ್ಯೆಗೆ ಪರಿಹಾರ ಸಿಗದೆ ಎಷ್ಟೋ ಆತ್ಮಿಕ ಜೀವನಗಳು ಸತ್ತ ಪರಿಸ್ಥಿತಿಯಲ್ಲಿವೆ. ಎಷ್ಟೋ ಆತ್ಮಗಳು, ಆತ್ಮಿಕ ಜೀವನಗಳು ಒಣಗಿ ಹೋಗಿದೆ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಸಮಯ ಕಳೆದು ಹೋಗ್ತಿದ್ರು, ವರ್ಷಗಳು ಉರುಳಿ ಹೋಗ್ತಾಯಿದ್ರು, ಇನ್ನೂ ನಿನ್ನ ಸಮಸ್ಯೆಗೆ ಬಿಡುಗಡೆ ಕಾಣದೆ, ಇನ್ನೂ ನಿನ್ನ ಸಮಸ್ಯೆಯನ್ನು, ಅದರ ಭಾರವನ್ನು ನೀನೇ ಹೊತ್ತುಕೊಂಡು ಸಾಗುತ್ತಿರುವುದಾದರೆ, ನೀನು ಹೋಗುವಂಥ ಸಭೆ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರು ನಡೆಸುವಂಥ ಸೇವೆಯೂ ಅಲ್ಲ, ಸಭೆಯೂ ಅಲ್ಲ. ಯಾಕೆಂದರೆ ಎಲ್ಲಿ ಪವಿತ್ರಾತ್ಮನ ಸೇವೆ ಇರುತ್ತೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ಶಾಂತಿ ಸಮಾಧಾನ ಉಂಟು. ಹಾಗೂ ಎಲ್ಲಿ ಪವಿತ್ರಾತ್ಮನ ಸೇವೆ ಇರುತ್ತೋ ಅಲ್ಲಿ ಆತ್ಮಿಕ ಜೀವನಗಳು ಒಣಗಿದ ಸ್ಥಿತಿಯಲ್ಲಿರೋಲ್ಲ, ಸತ್ತ ಪರಿಸ್ಥಿತಿಯಲ್ಲಿ ಇರೋಲ್ಲ ಹಾಗೂ ಬದಲಾವಣೆ ಕಾಣದ ಸ್ಥಿತಿಯಲ್ಲಿ ಇರೋದಿಲ್ಲ, ಬದಲಾಗಿ ಫಲಿಸುವಂಥ ಸ್ಥಿತಿಯಲ್ಲಿರುತ್ತೇವೆ. ಇನ್ನೂ ಕೂಲಂಕುಷವಾಗಿ ವಿವರಿಸೋದಾದರೆ, ಎಲ್ಲಿ ಪವಿತ್ರಾತ್ಮನ ಸೇವೆ ಇರುತ್ತೋ ಅಲ್ಲಿ ಆತ್ಮಜ್ಯೋತಿ ಯಾವಾಗಲೂ ಬೆಳಗುತ್ತಾ ಇರುತ್ತೆ. ಏಕೆಂದರೆ ಪವಿತ್ರಾತ್ಮನು ಯಾವಾಗಲೂ ದಹಿಸುವಂತಹ ಅಗ್ನಿಯಾಗಿದ್ದಾರೆ. ಅವರು ಆರಿ ಹೋದಂತಹ ಜ್ಯೋತಿಗಳನ್ನು ಕೂಡ ಮತ್ತೆ ಬೆಳಗಿಸುವಂಥವರಾಗಿದ್ದಾರೆ. ಆದರೆ ಎಲ್ಲಿ ಪವಿತ್ರಾತ್ಮನ ಸೇವೆ ಇರೋದಿಲ್ಲೋ ಅಲ್ಲಿ ಆತ್ಮಿಕ ಜ್ಯೋತಿ ನಂದಿ ಹೋಗುತ್ತದೆ. ಉದಾಹರಣೆಗೆ, ಎಲ್ಲಿ ಕಟ್ಟಿಗೆ ಉರಿತಾ ಇರುತ್ತೇನೋ ಅಂಥ ಉರಿಯುವಂಥ ಕಟ್ಟಿಗೆಯಲ್ಲಿ, ಬೆಂಕಿಯಲ್ಲಿ ನೀವು ಎಂಥ ಕಟ್ಟಿಗೆ ಹಾಕಿದರೂ ಸಹ ಅದು ಉರಿಲಿಕ್ಕೆ ಪ್ರಾರಂಭವಾಗುತ್ತೆ. ಅದೇ ರೀತಿ ನಮ್ಮ ಆತ್ಮಿಕ ಜೀವನ ಸಹ ಎಲ್ಲಿ ಪವಿತ್ರಾತ್ಮನ ಸೇವೆ ಇರುತ್ತೋ ಅಲ್ಲಿ ಯಾವಾಗಲೂ ಆತ್ಮಜ್ಯೋತಿ ಬೆಳಗುತ್ತಾ ಇರುತ್ತೆ. ಆರಿ ಹೋದಂತಹ ಆತ್ಮಿಕ ಜೀವನಗಳು ಸಹ ಅಲ್ಲಿ ಬೆಳಗಲ್ಪಡುತ್ತವೆ. ಹಾಗೂ ಎಲ್ಲಿ ಪವಿತ್ರಾತ್ಮನ ನಡೆಸುವಿಕೆ ಹಾಗೂ ಪವಿತ್ರಾತ್ಮನ ಸೇವೆ ಇರುತ್ತೋ ಅಲ್ಲಿ ಬಿಡುಗಡೆ ಉಂಟು, ಸಮೃದ್ಧಿ ಉಂಟು, ಶಾಂತಿ ಸಮಾಧಾನ ಉಂಟು. ಆದರೆ ಎಲ್ಲಿ ಮನುಷ್ಯನ ನಡೆಸುವಿಕೆ, ಮನುಷ್ಯನ ಸೇವೆ ಇರುತ್ತೋ ಅಲ್ಲಿ ಬಿಡುಗಡೆ ನಾವು ಕಾಣಲು ಸಾಧ್ಯವಿಲ್ಲ. ಹಾಗೂ ಪವಿತ್ರಾತ್ಮನ ಸೇವೆಯಲ್ಲಿ, ಉಪಚಾರದಲ್ಲಿ ಕಳಂಕ, ಭ್ರಷ್ಟತ್ವ, ಲೋಪದೋಷ, ಮೇಲು ಕೀಳು, ತಾರತಮ್ಯ ಇವೆಲ್ಲ ಇರೋದಿಲ್ಲ. ಬದಲಾಗಿ ಪವಿತ್ರಾತ್ಮನ ಸೇವೆಯಲ್ಲಿ ಪರಸ್ಪರ ಪ್ರೀತಿ, ಐಕ್ಯತೆ, ಕ್ಷಮೆ, ಸಂತೋಷ, ಸಮಾಧಾನ, ಸಮೃದ್ಧಿ ನೆಲೆಸಿರುತ್ತದೆ. ದೇವರಾತ್ಮನು ಕೆಲವೊಂದು ನೈಜ ಘಟನೆಗಳನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಪ್ರೇರೇಪಿಸಿದ್ದರಿಂದ ಪವಿತ್ರಾತ್ಮನ ಸೇವೆಯಲ್ಲಿ ನಡೆದಂಥ ಕೆಲವೊಂದು ಘಟನೆಗಳನ್ನು ಈಗ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಒಂದು ಸಲ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥಿಸುವಂಥ ಸಂದರ್ಭದಲ್ಲಿ ನಾನು ಒಬ್ಬ ಯವನ ಯವನಸ್ಥೆ ಅಳೋದನ್ನು ನಾನು ಕೇಳಿಸ್ಕೊಂಡೆ. ಆಗ ಯಾಕೋ ಅವರಿಗೆ ಸಮಾಧಾನ ಮಾಡಬೇಕು ಅಂತ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಮಾತಾಡುವಂಥ ಸಂದರ್ಭದಲ್ಲಿ ಅವರ ದುಃಖ ಎಲ್ಲ ಹೋಗಿ ಅವರಿಗೆ ಶಾಂತಿ ಸಮಾಧಾನ ಸಿಕ್ತು. ಅವರು ಸಾಯುವ ನಿರ್ಧಾರದಲ್ಲಿ ಕಣ್ಣೀರಿಂದ ಕಣ್ಣೀರಿಡ್ತಾಯಿದ್ರು. ಆದರೆ ಅವತ್ತು ಪವಿತ್ರಾತ್ಮರು ನನ್ನನ್ನು ಉಪಯೋಗಿಸಿ ಆ ಯವನಸ್ಥೆಯೊಂದಿಗೆ ಮಾತನಾಡಿ ಆ ಸ್ತ್ರೀಗೆ ಸಂಪೂರ್ಣ ಸಂತೋಷ ಸಮಾಧಾನವನ್ನು ನೀಡಿ ಕಳಿಸಿದರು. ಮತ್ತೊಂದು ಯವನ ಸ್ತ್ರೀಯ ಜೀವನದಲ್ಲಿ ನಡೆದಂತಹ ಒಂದು ಘಟನೆ ಏನಂದರೆ, ಅವರು ತಮ್ಮ ಬಾಯ್ ಫ್ರೆಂಡ್ನೊಂದಿಗೆ ದೇವರ ಸನ್ನಿಧಾನಕ್ಕೆ ಬಂದಿದ್ದರು. ಅವರ ಬಾಯ್ ಫ್ರೆಂಡ್ ಕೆಲವು ಸಮಯ ಹೊರಗಡೆ ಹೋಗಿದ್ದರು. ಅವರೊಬ್ಬರೇ ಇದ್ದ ಇದ್ದಂತಹ ಸಂದರ್ಭದಲ್ಲಿ, ಅಂದರೆ ಆ ಯವನ ಸಹೋದರಿ ಒಬ್ಬರೇ ಇದ್ದರು. ಆಗ ಅವ್ರ ಜೊತೆಗೆ ಹೋಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ಅವರಿಗೆ ದೇವರಾತ್ಮ ನನಗೆ ಏನು ಹೇಳೋಕ್ಕೆ ಪ್ರೇರೇಪಿಸಿದ್ರು ಅದನ್ನು ಹೇಳಿದೆ. ಕೇವಲ ಒಂದು ಐದರಿಂದ ಹತ್ತು ನಿಮಿಷ ಮಾತಾಡಿದೆ ಅಷ್ಟೇ. ಆದರೆ ಅವರು ಆಗಲೇ ಒಂದೊಳ್ಳೆ ತೀರ್ಮಾನ ತಗೊಂಡು ಆ ಹುಡುಗನನ್ನು ಬಿಟ್ಟು ಮನೆಗೆ ಹೋದರು. ನಾನು ನನ್ನ ಪ್ರಾರ್ಥನೆ ಆದಮೇಲೆ ಹೊರಗಡೆ ಬಂದೆ. ಬಂದಾಗ ಆ ಹುಡುಗ ಹುಡುಗಿನ ಹುಡುಕ್ತಾ ಇದ್ದಾನೆ.
ಆದರೆ ಹುಡುಗಿ ಅಲ್ಲಿಲ್ಲ. ನಾನು ವೆಹಿಕಲ್ ಮೇಲೆ ರೋಡ್ನಲ್ಲಿ ಹೋಗ್ತಾ ಇದ್ದೇನೆ. ನಾನು ಎಷ್ಟೋ ದೂರ ಬಂದಿದ್ದೀನಿ, ಆಗ ಹುಡುಗಿ ಅಲ್ಲಿ ನಡ್ಕೊಂಡು ತುಂಬ ದೂರ ಹೋಗ್ತಾ ಇದ್ದಾಳೆ. ಸೊ ದೇವರ ಆತ್ಮ ಯಾವಾಗ ಮಾತಾಡ್ತಾರೆ ಆವಾಗ ಮಾತು ಕೇಳದವರು ಕೂಡ ದೇವರ ಆತ್ಮನ ಮಾತನ್ನು ಕೇಳಿ ಗೌರವಿಸ್ತಾರೆ. ಆ ರೀತಿಯಾಗಿ ಅದ್ಭುತ ಮಾಡ್ತಾರೆ ದೇವರ ಆತ್ಮ. ಮತ್ತೊಂದು ಘಟನೆ ಏನಂತಂದರೆ, ಒಂದು ವರ್ಷದೊಳಗಿನ ಒಂದು ಮಗು ದೇವರ ಸನ್ನಿಧಾನಕ್ಕೆ ಎತ್ಕೊಂಡು ಬಂದಿದ್ದಾರೆ. ಅದು ಮಧ್ಯಾಹ್ನದ ಸಮಯವಾಗಿತ್ತು. ಅದರಿಂದನೂ ಗೊತ್ತಿಲ್ಲ, ಏನು ಸಮಸ್ಯೆ ಗೊತ್ತಿಲ್ಲ, ಆದರೆ ಮಗು ಬಸ್ನಲ್ಲಿಂದ ಆ ದೇವರ ಸನ್ನಿಧಾನಕ್ಕೆ ಕರ್ಕೊಂಡು ಬಂದ್ರೂ ಅಳ್ತಾನೇ ಇದೆ. ಆಗ ಪ್ರಾರ್ಥನೆ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಡಿಸ್ಟರ್ಬೆನ್ಸ್ ಅಂತ ಅನ್ನಿಸ್ತು ನನಗೆ. ಎಲ್ಲರೂ ಎತ್ಕೊಳ್ತಾ ಇದ್ದಾರೆ, ಆದರೂ ಅದು ಸಮಾಧಾನ ಆಗ್ತಾಯಿಲ್ಲ. ಯಾಕೋ ನನಗೆ ಎತ್ಕೋಬೇಕು ಅಂತ ಅನ್ನಿಸ್ತು. ನಾನು ಎತ್ಕೊಂಡೆ, ಒಂದೇ ಸೆಕೆಂಡಿಗೆ ಆ ಮಗು ಸುಮ್ಮನೆ ಆಗಿಬಿಡ್ತು. ತುಂಬ ಸಮಾಧಾನ ಹೊಂದ್ಕೊಂತು. ಅಂದರೆ ಪವಿತ್ರಾತ್ಮರು ಎಲ್ಲಿರ್ತಾರೆ ಅಲ್ಲಿ ದೇವರ ರಾಜ್ಯ ಇರುತ್ತೆ. ಎಲ್ಲಿ ದೇವರ ರಾಜ್ಯ ಇರುತ್ತೋ ಅಲ್ಲಿ ಸಮಾಧಾನ ಇರುತ್ತೆ, ಶಾಂತಿ ಇರುತ್ತೆ. ಮತ್ತೊಂದು ಕೊನೆಯ ಘಟನೆ ಏನಂತಂದರೆ, ಒಂದು ಚಿಕ್ಕ ಹುಡುಗ, ಒಂದು ಹನ್ನೆರಡು ವರ್ಷ ಹದಿಮೂರು ವರ್ಷ ಇರ್ಬೋದು. ಆ ಮಗನು ಬಾತ್ರೂಮ್ನಲ್ಲಿ ಬಿದ್ದು ಬ್ರೈನ್ನಲ್ಲಿ ಬ್ಲೀಡಿಂಗ್ ಆಗಿ ಇಲ್ಲಿ ಬಳ್ಳಾರಿನಲ್ಲಿ ಆಗೋದಿಲ್ಲ ಅಂತಂದರೆ ಬೆಂಗಳೂರಿಗೆ ಎತ್ಕೊಂಡೋದ್ರು. ಬೆಂಗಳೂರಿನಲ್ಲಿ I C U ವಾರ್ಡ್ನಲ್ಲಿ ಆ ಮಗನನ್ನು ಅಡ್ಮಿಟ್ ಮಾಡಿದರು. ಕೇಸ್ ತುಂಬ ಕ್ರಿಟಿಕಲ್ ಆಗಿತ್ತು. ಅದರ ಒಂದು ಪ್ರೇಯರ್ ರಿಕ್ವೆಸ್ಟ್ ನನಗೆ ಒಂದು ಸಹೋದರನ ಮೂಲಕ ಬಂತು. ಒಬ್ಬ ಸಹೋದರನು ಪ್ರಾರ್ಥನೆ ರಿಕ್ವೆಸ್ಟನ್ನು ಕೇಳಿಕೊಂಡ್ರು, ನೀವು ಪ್ರೇಯರ್ ಮಾಡಿಬಿಟ್ಟು ವಾಯ್ಸ್ ರೆಕಾರ್ಡ್ ಮಾಡಿ ಅದನ್ನು ವಾಟ್ಸಪ್ನಲ್ಲಿ ಸೆಂಡ್ ಮಾಡಿರಿ ಅಂತ. ಸೊ ನಾನು ಸಹ ಆ ಮಗನಿಗಾಗಿ ಪ್ರಾರ್ಥನೆ ಮಾಡಿ ವಾಟ್ಸಪ್ನಲ್ಲಿ ರೆಕಾರ್ಡ್ ಮಾಡಿ ಅವರಿಗೆ ಸೆಂಡ್ ಮಾಡಿದೆ. ಅದನ್ನು ಆ ಹುಡುಗನ ಹತ್ರ ಅವರು ಆನ್ ಮಾಡಿ ಕೇಳಿಸಿದ್ರಂತೆ. ಆ ಪ್ರಾರ್ಥನೆಯಿಂದನೇ ದೇವರು ಅದ್ಭುತ ಮಾಡಿ ಅವನಿಗೆ ಒಳ್ಳೆಯ ಆರೋಗ್ಯವನ್ನು, ಸ್ವಸ್ಥತೆಯನ್ನು, ಬಿಡುಗಡೆಯನ್ನು ಕೊಟ್ಟು ದೇವರು ಆರೋಗ್ಯವಂತನಾಗಿ ಮತ್ತೆ ದೇವರು ಬಳ್ಳಾರಿಗೆ ಆ ಮಗನನ್ನು ಕಳಿಸಿದ್ದಾರೆ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಇವತ್ತು ನೀನೆಂತಹ ಸಭೆಯೊಳಗೆ ಇದ್ದೀಯಾ ಎಂಬುದನ್ನು ಪರೀಕ್ಷಿಸಿಕೊಳ್ಳುವಂತಹ ಸಮಯವಿದು. ಸಹೋದರ ಸಹೋದರಿ, ಇವತ್ತಿನ ಈ ಸತ್ಯದ ಉಪದೇಶ ನಿನ್ನ ಕಣ್ಣು ತೆರೆಯಲ್ಪಡಬೇಕೆಂದು ಆ ಕ್ರಿಸ್ತನ ರಾಯಭಾರಿಯಾಗಿ ಕ್ರಿಸ್ತನ ಆತ್ಮನಿಂದ ಪ್ರೇರೇಪಿಸಲ್ಪಟ್ಟು ಮಾಡಿದಂತಹ ಈ ಚಿಕ್ಕ ಪ್ರಯತ್ನವೇ ಇವತ್ತಿನ ಶುಭ ಸಂದೇಶವಾಗಿದೆ. ಯೋಹಾನ ಎಂಟು ಮೂವತ್ತೆರಡರಲ್ಲಿ ಉಲ್ಲೇಖಿಸಿದ ಹಾಗೆ ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು. ಸಹೋದರ ಸಹೋದರಿ, ಇವತ್ತು ನಿಮ್ಮನ್ನು ಈ ಸತ್ಯದ ಉಪದೇಶ ಸತ್ಯದ ಮಾರ್ಗದಲ್ಲಿ ನಡೆಸಲಿ ಹಾಗೂ ನಿಮ್ಮನ್ನು ಬಿಡುಗಡೆ ಮಾಡಲಿ ಎಂದು ಆಶಿಸುತ್ತಾ ಈ ಚಿಕ್ಕ ಸಂದೇಶವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ. ಇದ್ದಂಥ ಸ್ಥಳಗಳಲ್ಲೇ ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತರೆ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಈ ಸಮಯಕ್ಕಾಗಿ, ಈ ಸಂದೇಶ ಭಾಗಕ್ಕಾಗಿ ಹಾಗೂ ಉಪಯೋಗಿಸಿದ ವಿಧಾನಕ್ಕಾಗಿ ಸ್ತೋತ್ರ, ಕೃತಜ್ಞತೆ. ಅಪ್ಪ ತಂದೆಯೇ, ಆದಿ ಸಭೆಗಳಲ್ಲಿ ಕಂಡು ಬಂದಂಥ ಮಾದರಿಕರವಾದಂಥ ಸೇವಕರು, ಸೇವೆಗಳು ಇವತ್ತು ಸಹ ನಮ್ಮ ಸಭೆಗಳಲ್ಲಿ, ಸೇವೆಗಳಲ್ಲಿ ನಾವು ಮತ್ತೊಮ್ಮೆ ಕಾಣಲು ಕೃಪೆ ತೋರಿಸ್ರಿ, ದಯೆ ತೋರಿಸ್ರಿ, ಕನಿಕರಿಸ್ರಿ. ಅಪ್ಪ ತಂದೆಯೇ, ಎಲ್ಲ ಸೇವೆಗಳಲ್ಲೂ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರನ್ನು ನಾವು ಮತ್ತೆ ಕಾಣಲಿಕ್ಕೆ, ಮತ್ತೆ ಅಂತಹ ಸೇವೆಗಳನ್ನು ಈ ಭೂಮಿ ಮೇಲೆ ನೋಡಲಿಕ್ಕೆ ಕೃಪೆ ತೋರಿಸ್ರಿ, ದಯೆ ತೋರಿಸ್ರಿ, ಕನಿಕರಿಸ್ರಿ. ಹಾಗೂ ಇವತ್ತಿನ ಈ ಸತ್ಯದ ಉಪದೇಶ ಅನೇಕರ ಮನೋನೇತ್ರಗಳನ್ನು ತೆರೆದು ಸತ್ಯದ ಮಾರ್ಗದಲ್ಲಿ ನಡೆಸಲಿ, ಅವರ ಜೀವನಗಳನ್ನು ಬೆಳಗಿಸಲಿ ಎಂದು ಬೇಡುತ್ತಾ ಎಲ್ಲ ಘನ ಮಾನ ಮಹಿಮೆ ಯೇಸುವೆ ನಿಮಗೆ ಮಾತ್ರ ಸಲ್ಲಿಸುತ್ತಾ, ನಿಮ್ಮ ಉನ್ನತವಾದ ನಾಮವನ್ನು ಹೆಚ್ಚಿಸುತ್ತಾ, ನನ್ನ ನಾನು ತಗ್ಗಿಸಿಕೊಳ್ಳುತ್ತಾ ನಜರೇತಿನ ಯೇಸುವಿನ ನಾಮದಲ್ಲಿ ಈ ಚಿಕ್ಕ ಪ್ರಾರ್ಥನೆ ವಿಜ್ಞಾಪನೆಯನ್ನು ಬೇಡಿ ಹೊಂದಿದ್ದೇವೆ. ಆಮೇನ್, ಆಮೇನ್.